ಹಲೋ ನನ್ನ ಮುದ್ದು ವೀಕ್ಷಕರೇ, welcome back to RaDe Samachara. ಇವತ್ತಿನ ವಿಡಿಯೋದಲ್ಲಿ ನಿಮಗೆ north karnataka ಸ್ಪೆಷಲ್ ಒಂದು ರೆಸಿಪಿ ನೋಡೋಕ್ಕೆ ಸಿಗತ್ತೆ. ಹಾಗೆ ಅದಕ್ಕೂ ಮುಂಚೆ ನಾನೊಂದು ಸ್ವಲ್ಪ ವಿಷಯ ನಿಮ್ಗಳ ಜೊತೆ ಮಾತಾಡಬೇಕಾಗಿತ್ತು, ಅದನ್ನು ಸಹ ಮಾತಾಡೋಣ ಅಂತ ಹೇಳಿ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ಎದ್ದ ತಕ್ಷಣ ನಮ್ಗನ್ಸತ್ತೆ ಇನ್ನೊಂದು ಟೂ ಮಿನಿಟ್ಸ್ ಮಲ್ಗೋಣ ಅಥವಾ ಒಂದು ಹತ್ತು ನಿಮಿಷ ಮಲ್ಕೊಂಬಿಡೋಣ ಅಂತ ಹೇಳಿ. ಆದರೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದೇನೆಂದರೆ ಆ ಟೂ ಮಿನಿಟ್ಸ್ ಅಥವಾ ಹತ್ತು ನಿಮಿಷ ಇದೆಯಲ್ಲ, ಅದನ್ನು ನಾವು ಮಲ್ಕೋಬಾರ್ದು. ಒಂದು ನಿಮಿಷ ಇಲ್ಲ ಎದ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಎದ್ದರೆ ಅದೇ ನಿಮ್ಮ ಡಿಸಿಪ್ಲಿನ್ ಲೈಫ್ಗೆ ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು.
ಎಸ್, ನಾನು ಹೇಳ್ತಾ ಇರೋದು ನಿಜ. ಆ ಟೂ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಏನಿದೆಯಲ್ಲ, ಅಲ್ಲಿ ನಮ್ಮ ಮನ್ಸು ಮಾತನ್ನ ನಾವು ಕೇಳಬಾರ್ದು.
ಆ ಟೆನ್ ಮಿನಿಟ್ಸ್ ಏನಿದೆಯಲ್ಲ, ನಿಮ್ಮ ಮನಸ್ಸಿನ ಜೊತೆ ನೀವೇ ಫೈಟ್ ಮಾಡಬೇಕು. ಇಲ್ಲ ನಾನು ಎದ್ದೇಳ್ತೀನಿ ಅಂತ ಹೇಳಿ ಎದ್ಬಿಟ್ರೆ ನಿಮಗೆ ಇಡೀ ದಿನ ಎಷ್ಟು ಚೆನ್ನಾಗಿರತ್ತೆ ಗೊತ್ತಾ? ನಾನು ವಾಕಿಂಗ್ ಮಾಡಿದ್ದೀನಿ ಅಥವಾ ವಾಕಿಂಗ್ ಮಾಡಲೇಬೇಕು ಅಂತಲ್ಲ, ನಿಮಗೆ ಏನು ಮಾಡಬೇಕು ಅನ್ನಿಸ್ತಾ ಇರತ್ತೆ ಅದನ್ನು ಮಾಡಿ. ಒಟ್ಟಿನಲ್ಲಿ ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ಆಗಲೇ ಹೇಳ್ದಾಗೆ ಇದು first step of healthy lifestyle ಅಂತ ಹೇಳ್ಬೋದು. ನಮ್ಮ ಆರೋಗ್ಯದಲ್ಲಿ ಏನೇ ಪ್ರಾಬ್ಲಮ್ ಇರ್ಬೋದು ಅದನ್ನು ಸುಧಾರಿಸ್ಕೋಬೇಕು, ಅಥವಾ ನಾವು ಮೆಂಟಲಿ ಪೀಸ್ಫುಲ್ ಆಗಿರಬೇಕು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನನ್ನ ಲೈಫ್ ಚೇಂಜ್ ಮಾಡ್ಕೋಬೇಕು, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅಂತ ಯಾರಾದರೂ ಅನ್ಕೋತಾ ಇದ್ದರೆ ನೀವು ಮೊದಲನೇ ಸ್ಟೆಪ್ ಅಂತ ಹೇಳಿದ್ರೆ ನೀವು ಬೆಳಗ್ಗೆ ಬೇಗ ಎದ್ದೇಳೋದು. ಇದನ್ನು ನಾನು ಸಹ ಅಳವಡಿಸ್ಕೊಳ್ತಾ ಇದ್ದೀನಿ, ಅದಕ್ಕೆ ನಿಮಗೂ ಸಹ ಹೇಳ್ತಾ ಇದ್ದೀನಿ. ನಮಗೆ ಎಲ್ಲ ಗೊತ್ತು, ಆರೋಗ್ಯ ಹೇಗೆ ಕಾಪಾಡ್ಕೋಬೇಕು ಅಂತ ಗೊತ್ತು, ಏನು ತಿನ್ನಬೇಕು ಅಂತ ಗೊತ್ತು, ಎಷ್ಟು ಎಕ್ಸಸೈಸ್ ಮಾಡಬೇಕು ಅಂತ ಗೊತ್ತು. ಆದರೆ ನಾವು ಒಂದು ಮಾಡ್ತಾ ಇಲ್ಲ, ಅದು ನಮ್ಮ ಮನಸ್ಸಿನ ಮಾತನ್ನ ಕೇಳ್ತಾ ಇದ್ದೀವಿ. ನಮ್ಮ ಮೈಂಡ್ ಮಾತನ್ನ ಕೇಳಬೇಕು. ನಮ್ಮ ಮೈಂಡ್ ಹೇಳುತ್ತೆ ಇದು ಆರೋಗ್ಯವಾಗಿರುತ್ತೆ, ಇದು ಒಳ್ಳೆಯದು ನಿನಗೆ ಮಾಡು ಅಂತ. ಆದರೆ ನಾವು ಒಂದು ಕ್ಷಣ ಏನು ಮಾಡ್ತೀವಿ ಅಂದರೆ ನಮ್ಮ ಇನ್ನೊಂದು ಮನಸ್ಸನ್ನ ಕೇಳ್ತೀವಿ, ಇಲ್ಲ ಒಂದು ನಿಮಿಷ ಮಲ್ಕೊಂಬಿಡೋಣ, ಎರಡು ನಿಮಿಷ ಮಲ್ಕೊಂಬಿಡೋಣ ಅಂತ ಹೇಳಿ. ಅದನ್ನು ಸ್ಟಾಪ್ ಮಾಡಬೇಕು. ಅದೇ ಈ ವಿಡಿಯೋದ ಉದ್ದೇಶ. ಈ ದೇವಸ್ಥಾನ ಸಾಲಿಗ್ರಾಮ ದೇವಸ್ಥಾನ ಅಂತ ಹೇಳಿ ನಾವಿಲ್ಲಿಗೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ವಿಸಿಟ್ ಮಾಡ್ಬೋದು. ಇಲ್ಲಿ ಸಾಲಿಗ್ರಾಮದಲ್ಲಿ ವೆಂಕಟೇಶ್ವರನನ್ನು ಮಾಡಿದ್ದಾರೆ. ಹಾಗೆ ಪ್ರತಿಷ್ಠಾಪನೆ ಮಾಡುವಾಗ ಎಷ್ಟು ಸಾವಿರ ಅಂತ ಹೇಳಿ ನಾನು ಮರ್ತು ಹೋಗಿದ್ದೀನಿ, ಅಷ್ಟು ಸಾಲಿಗ್ರಾಮಗಳನ್ನು ಕೆಳಗಡೆ ಹಾಕಿ ಪ್ರತಿಷ್ಠಾಪನೆ ಮಾಡಿದಾರಂತೆ. ತುಂಬ ಚೆನ್ನಾಗಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಸಾಲಿಗ್ರಾಮ ಅಂತ ಹೇಳಿ, saligrama temple ಅಂತ ಹೇಳಿ ನೀವು ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ನಿಮಗೆ ಸಿಗುತ್ತೆ. ಪ್ಲೀಸ್ ವಿಸಿಟ್ ಮಾಡಿ. ನಾಗರಬಾವಿ, ಕೆಂಗೇರಿ, ರಾಮೋಹಳ್ಳಿ ಆ ಕಡೆ ಹೋದರೆ ನಿಮಗೆ ಇದು ಸಿಗತ್ತೆ. ನಿಮಗೆ ಗೂಗಲ್ ಮ್ಯಾಪಲ್ಲಿ ಈಸಿಯಾಗಿ ಸಿಗತ್ತೆ. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ, ಹೀಗಾಗಿ ನಾನು ಏನೂ ಶೂಟ್ ಮಾಡಿಲ್ಲ. ನೀವು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು.
ಈಗ ನಾನು ಆಗಲೇ ಹೇಳ್ದಾಗೆ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದನ್ನು north karnataka ಕಡೆ ಮಾಡ್ತಾರೆ. Thoisida Churumuri ಅಥವಾ Susala ಅಂತ ಹೇಳಿ ಕರೀತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬೆಂಗಳೂರಲ್ಲಿ ಇದನ್ನು ಕಡಲೆಪುರಿ ಅಥವಾ churumuri ಅಂತ ಹೇಳಿ ಕರೀತಾರೆ. ಸಪ್ಪೆ churumuri ಕೊಡಿ ಅಂದರೆ ಎಲ್ಲ ಅಂಗಡಿಗಳಲ್ಲೂ ಕೊಡ್ತಾರೆ. ಇದನ್ನು ತಗೊಂಡು ಬಂದಮೇಲೆ ನಿಮಗೆ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅಷ್ಟು ಕಡಲೆಪುರಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡೋವಾಗಲೇ ಟೂ ಮಿನಿಟ್ಸ್ ಹಾಗೆ ಬಿಟ್ಟರೆ ಅದು ಸ್ವಲ್ಪ ನೆನೆಯತ್ತೆ.
ಎರಡು ನಿಮಿಷ ನೆಂದಾದಮೇಲೆ ಸ್ವಲ್ಪ ಮೆತ್ತಗಾಗಿರುತ್ತೆ. ಇವಾಗ ಕೈಯಲ್ಲಿ churumuri ತಗೊಂಡು ಸ್ಕ್ವೀಸ್ ಮಾಡಿ ನೀರೆಲ್ಲ ತೆಗೆದು ಬರೀ churumuri ಮಾತ್ರ ಒಂದು ಜರಡಿನಲ್ಲಿ ಹಾಕಿ ಎತ್ತಿಟ್ಕೋಬೇಕು.
ಈಗ ಕೊನೆಗೆ ಒಗ್ಗರಣೆ ಮಾಡೋ ಪ್ರೊಸೀಜರು. ಒಗ್ಗರಣೆಗೆ ನಾವಿಲ್ಲಿ ಬಾಣಲಿ ಕಾದ್ಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಬೇಕು. ಸಾಸಿವೆ ಆದಮೇಲೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕೋತಾ ಇದ್ದೀನಿ, ಅಂದರೆ ಶೇಂಗಾ. ಶೇಂಗಾ ಬೇಡ ಅನ್ನೋರು ಬೇಕಂದರೆ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಕರಿಬೇವು ಹಾಕೊಂಡಿದ್ದೀನಿ. ಈಗ ಮೂರಿಂದ ನಾಲ್ಕು ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಈಗ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಈರುಳ್ಳಿ ಹಾಕಿದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಈಗ ಈರುಳ್ಳಿ ಬಾಡೋವರೆಗೂ ಸ್ವಲ್ಪ ನಾನು ಇದನ್ನ ಬಾಡಿಸ್ಕೋತಾ ಇದ್ದೀನಿ. ನೀವೀಗ ನೋಡ್ತಾ ಇರ್ಬೋದು ಈರುಳ್ಳಿ ಸ್ವಲ್ಪ ಬಾಡಿದೆ. ಈಗ ಇದಕ್ಕೆ ಅರಿಶಿನ ಹಾಕೋಬೇಕು. ಈಗ churumuri ಅಳತೆ ನೋಡಿಕೊಂಡು ಉಪ್ಪು ಹಾಕೋಬೇಕು. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ತೊಯ್ಸಿ ಬಸ್ದು ಇಟ್ಕೊಂಡಿದ್ವಲ್ಲ churumuri, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ, ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಬಂದರೆ ಚೆನ್ನಾಗಿರತ್ತೆ. ಹಾಗೆ ಹುಳಿಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ಟು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ north karnataka ಸ್ಪೆಷಲ್ Thoisida Churumuri ಅಥವಾ Susala ರೆಡಿ ಆಯಿತು. ಇದನ್ನು north karnataka ಕಡೆ ಕೆಲವೊಂದು ಸತಿ ತಿಂಡಿಗೆ ಮಾಡ್ತಾರೆ ಅಥವಾ ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಮಾಡ್ತಾರೆ. ನೀವು ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಒಂಥರ ಅವಲಕ್ಕಿ ತಿನ್ನೋ ಬದಲು ಇದು ಒಂಥರ ಟೇಸ್ಟಿಯಾಗಿರುತ್ತೆ. ಹೇಗಿತ್ತು ಅಂತ ಟ್ರೈ ಮಾಡಿ ನೀವು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you.